ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. Virat Kohli ಮತ್ತೆ Team India ಗೆ ನಾಯಕ ಆಗ್ತಾರ? ಇದೆಲ್ಲದರ ಕಂಪ್ಲೀಟ್ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಕಿಂಗ್ ವಿರಾಟ್ ಕೊಹ್ಲಿ ಅವರ ಅಭಿಮಾನಿಗಳಾಗಿದ್ದಲ್ಲಿ ಈ ಕೂಡಲೇ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. India versus Australia fifth test ನಾಳೆಯಿಂದ ಸಿಡ್ನಿಯಲ್ಲಿ ಆರಂಭ ಆಗ್ತದೆ. ಈ ಒಂದು ಟೆಸ್ಟ್ ಪಂದ್ಯಕ್ಕೆ ನಮ್ಮ Team India ಗೆ ಮತ್ತೆ ಕಿಂಗ್ ಕೊಹ್ಲಿ ಕ್ಯಾಪ್ಟನ್ ಆಗುವ ಸೂಚನೆ ಕಾಣ್ತದೆ. ಬಟ್ ಸೀನಿಯರ್ ಪ್ಲೇಯರ್ ಏನಪ್ಪ ಅಂದರೆ ಇದಕ್ಕೆ ಕೊಹ್ಲಿ ಕೂಡ ರೆಡಿ ಇದ್ದಾರೆ ಅಂತಲೇ ಹೇಳ್ಬೋದು. ಬಟ್ ಕ್ಯಾಪ್ಟನ್ ಆಗ್ತಾರಾ ಇಲ್ವಾ ಅಂತ ಕಾದು ನೋಡಬೇಕು. ಯಾಕೆಂದರೆ Rohit sharma ಅವರ ಕ್ಯಾಪ್ಟನ್ಸಿಯಲ್ಲಿ ನಮ್ಮ Team India ಟೆಸ್ಟ್ನಲ್ಲಿ ಕಳಪೆ ಪರ್ಫಾರ್ಮೆನ್ಸ್ ಕೊಡ್ತಿದೆ. ಹೀಗಾಗಿ ಕಿಂಗ್ ವಿರಾಟ್ ಕೊಹ್ಲಿ ಇದೀಗ ಮತ್ತೊಮ್ಮೆ ಕ್ಯಾಪ್ಟನ್ ಆದರೂ ಕೂಡ ಇಲ್ಲಿ ಅಚ್ಚರಿ ಪಡಬೇಕಿಲ್ಲ. ಹೀಗಾಗಿ Rohit sharma ಅವರಿಗೆ ಕೋಪ್ ಕೊಟ್ಟು, ಅಂದರೆ ಅವರನ್ನ ತಂಡದಿಂದ ಹೊರಗಿಟ್ಟು ಕೊಹ್ಲಿ ಅವರನ್ನು ಕ್ಯಾಪ್ಟನ್ ಮಾಡುವ ಸಾಧ್ಯತೆ ಕೂಡ ಇದೆ. ಅಂದರೆ ಇದು ರಿಪೋರ್ಟ್ ಪ್ರಕಾರ ಹೇಳ್ತಿದೆ. ಬಟ್ ಇವರು ಕ್ಯಾಪ್ಟನ್ ಆಗ್ತಾರಾ, ಇದೀಗ ಮತ್ತೆ ಬೂಮ್ರಾ ಅವರೇ ಕ್ಯಾಪ್ಟನ್ ಆಗಿ ಮುಂದುವರಿತಾರಂತ ಕಾದುನೋಡಬೇಕು. ಒಟ್ಟಿನಲ್ಲಿ Rohit sharma ಅವರ ಕ್ಯಾಪ್ಟನ್ಸಿಯಿಂದ ಕೂಡ ಹೊರ ಹೋಗ್ತಾರೆ ಅಂತ ಮಾಹಿತಿ ಬರ್ತಿದೆ. ಏನಾಗಲಿದೆ ಅಂತ ನಾಳೆ ಟೆಸ್ಟ್ ಗೊತ್ತಾಗುತ್ತೆ. ವಿಡಿಯೋ ಇಷ್ಟ ಆದರೆ ಫಾಲೋ ಮಾಡ್ತಾ ಬನ್ನಿ. Thank you.